ಲಕ್ಷ್ಮೇಶ್ವರ ಬ್ರೇಕಿಂಗ್ ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ನಡೆದ ಲಾಠಿ ಚಾರ್ಜ್ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಮಾಜದಿಂದ ಬೃಹತ್ ಪ್ರತಿಭಟನೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಮಾಜದಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದಿಂದ ನಡೆದ ಪ್ರತಿಭಟನಾ ಮೆರವಣಿಗೆಯು ಪಾದಗಟ್ಟಿ ಪುರಸಭೆ ಶಿಗ್ಲಿ ನಾಕಾ ಮುಖಾಂತರ ಸಾಗಿ ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪಾಳ ಬಾದಾಮಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಪಂಚಮಸಾಲಿ ಸಮಾಜದ ಮುಖಂಡರು ಮಾತನಾಡಿದರು. ಪ್ರತಿಭಟನೆಯ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಪಿಎಸ್ಐ ನಾಗರಾಜ್ ಗಡದವರು ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದರು.
ವಾಹಿನಿಗೆ ಬರ್ಬೇಕಂತಂದ್ರ ನಮ್ಗೆ ಟೂ ಎ ಮೀಸಲಾತಿ ಬಹಳ ಮುಖ್ಯ ಐತಿ. ಇದರ ಹೋರಾಟ ಕೂಡ ಬಹಳ ಸುದೀರ್ಘವಾದದ್ದು. ಯಾವುದೋ ಒಂದು ಸರ್ಕಾರ ಬರ್ತೈತಿ, ಈ ಹಿಂದಿನ ಸರ್ಕಾರ ಬಂತು, ಟೂ ಎಕ್ ನಾವು ಹಕ್ಕೊತ್ತಾಯ ಮಾಡಿದ್ರ ಟೂ ಡಿ ಅಂತ ಕೊಡ್ತು, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನ ತಡೆ ಹಿಡ್ದೀವಿ ಅಂತ ಅಫಿಡವಿಟ್ ಹಾಕ್ತು. ಈಗಿನ ಸರ್ಕಾರ ಅಂತೂ ಅದು ಈ ಕಡೆ ಸ್ಪಂದನೆ ಇನ್ನೂ ಮಾಡ್ತಾ ಇಲ್ಲ. ಅದು ನಾವು ಯಾವುದೇ ಸರ್ಕಾರ ಇರ್ಬೋದು, ನಮ್ಗೆ ಟೂ ಎ ಬರೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಿನ್ನೇನು ಬೆಳಗಾವದಲ್ಲಿ ರೈತ ಹೋರಾಟಗಾರರ ಮೇಲೆ ಕೇಸ್ ಹಾಕ್ಯಾರೋ, ಇವತ್ತು ಅಲ್ಲಿ ಕಲ್ಲು ಹೊಡೆದವ್ರು ಅವ್ರು ಯಾರು ಪಂಚಮಸಾಲಿಯವರಲ್ಲ, ಅವರೆಲ್ಲ ಕಿಡಿಗೇಡಿಗಳಿರ್ಬೋದು, ಮತ್ತೊಬ್ರು ಇರ್ಬೋದು. ಆದ್ರೆ ಯಾರ ಮೇಲೆ ಕೇಸ್ ಹಾಕ್ಯಾರೋ ಆ ಕೇಸ್ಗಳನ್ನ ಹಿಂದಕ್ಕೆ ತಕ್ಕೋಬೇಕು ಅಂತೇಳಿ ನಾವು ಕೂಡ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀವಿ. ಇದನ್ನ ಪಂಚಮಸಾಲಿ ಜನಾಂಗ ಶಾಂತಿ ಪ್ರಿಯರು, ಶಾಂತ ರೀತಿಯಿಂದ ನಾವು ಹೋರಾಟವನ್ನ ಮಾಡಿ ಎಲ್ಲಿವರೆಗೆ ಟೂ ಎ ಮೀಸಲಾತಿ ಸಿಗೋದಿಲ್ಲೋ ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ಸ್ಪಷ್ಟವಾಗಿ ನಮಗೆ ಟೂ ಎ ಮೀಸಲಾತಿಯನ್ನು ಕೊಟ್ಟು ಈ ಸಮಾಜದ ಒಂದು ಈ ಸಮಾಜವನ್ನ ಉನ್ನತ ಸ್ಥಿತಿಗೆ, ನಮ್ಮ ಬದುಕನ್ನ ಒಂದು ಉನ್ನತೀಕರಿಸಲಿಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಸರ್ಕಾರಗಳು ಸ್ಪಂದನೆ ಮಾಡಿ ನಮಗೆ ಮೀಸಲಾತಿಯನ್ನು ಕೊಡಲೇಬೇಕು.
ನಮ್ಮ ಸಮಾಜದ ಬೆಳ್ಳಿ ಚುಕ್ಕಿ ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೂ ಕೂಡ ಇದೇ ರೀತಿಯ ಅವಳನ್ನು ಮೋಸದಿಂದ ಸೋಲಿಸಿದ್ರು. ಆದ್ರೆ ಬಿಡ್ಲಿಲ್ಲ, ಮತ್ತೆ ಹೋರಾಟ ನಡೀತು. ಆದ್ರೆ ಅದು ಒಂದು ಸಂಸ್ಥಾನ ಆಗಿತ್ತ ಹೊರತಾಗಿ ಮತ್ತೆ ಬೇರೆ ಯಾವುದೇ ರೀತಿಯ ಒಂದು ಸ್ವಾಯತ್ತ ಅಧಿಕಾರ ಇರ್ಲಿಲ್ಲ. ಹೀಗಾಗಿ ಚೆನ್ನಮ್ಮ ಸೋತ್ಲು. ಆದ್ರೆ ಇವತ್ತ ನಾವು ಕರ್ನಾಟಕ ರಾಜ್ಯದಲ್ಲಿ ಎಂಬತ್ತು ಲಕ್ಷಕ್ಕೂ ಮಿಗಿಲಾದ ಜನಸಂಖ್ಯೆಯನ್ನ ಹೊಂದಿದ್ದೇವೆ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಎಂಬತ್ತಲ್ಲ ಎಂಬತ್ನಾಲ್ಕು ಎಂಬತ್ತೈದರವರೆಗೆ ಬಂದಿದ್ದೇವೆ ನಾವು ಅಂತ ಹೇಳಿದ್ರು. ಇಷ್ಟೊಂದು ದೊಡ್ಡ ಜನಸಂಖ್ಯೆ ಇರುವಂತಹ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ ಯಾಕೆ ಹಿಂದುಳಿತಾ ಇದೆ? ಇಲ್ಲಿಯವರೆಗೆ ಯಾಕೆ ಹಿಂದುಳಿದ್ವಿ? ಅದಕ್ಕೆ ಕಾರಣ ಒಕ್ಕಲತನ. ಆದ್ರೆ ಒಂದು ಮಾತಿದೆ, ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು.
ಇಡೀ ಜಗತ್ತಿನೊಳಗ ಒಕ್ಕಲಿಗನಿಗೆ ರೈತನಿಗಿರುವಷ್ಟು ಕಿಮ್ಮತ್ತು ಯಾವ ಹುದ್ದೆಗೂ ಇಲ್ಲ, ಅವನೇ ಮೇನು. ಆದ್ರೆ ಹೆಚ್ಚಿನ ಅನ್ಯಾಯ ಅನುಭವಿಸ್ತಾ ಇರುವಂತವ್ರು ಯಾರಂದ್ರೆ ಇವತ್ತ ಒಕ್ಕಲಿಗರು, ರೈತರು. ಇವತ್ತ ನಮ್ಮ ಸಮಾಜದಲ್ಲಿ ಇರುವಂತ ಅನಕ್ಷರತೆ, ಪ್ರಬುದ್ಧತೆ ಕಡಿಮೆ ಇದೆ. ಜ್ಞಾನದಿಂದ ನಾವು ಜ್ಞಾನವಿಹೀನರು. ಯಾಕಂತಂದ್ರ ಹೊಲದಾಗ ಕೆಲಸ ಮಾಡೋರ್ಗೆ ಊರಾಗ ಏನಾಗ್ತತಿ, ರಾಜ್ಯದಾಗ ಏನಾಗ್ತತಿ, ರಾಜಕಾರಣದಾಗ ಏನಾಗ್ತತಿ, ಸಮಾಜದ ಏನಾಗ್ತತಿ, ಅವ್ರ ಅದಕ್ಕ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರ ಮಳಿ ಮೇಲೆ ಬೆಳೆ ತೆಗೆಯುವಂತ ರೈತಗ ಒಂದೇ ದೃಷ್ಟಿಕೋನ ಇತ್ತು, ಇವತ್ತ ನನ್ನ ಸಂಸಾರದ ಹೊಟ್ಟೆ ತುಂಬಿಸ್ಬೇಕು, ಜಗತ್ತಿನಲ್ಲಿರುವಂತ ಎಲ್ಲ ಸಂಸಾರಗಳ ಹೊಟ್ಟೆ ತುಂಬಿಸ್ಬೇಕು.